ಜೆ ವೆಂಕಟಪುರ ಗ್ರಾಮ ಪಂಚಾಯಿತಿ PDO ಅಕ್ರಮಗಳನ್ನು ಬಯಲು ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ. ಹೌದು ವೀಕ್ಷಕರೇ, ಇದು ಬೇಲಿಯ ಎದ್ದು ಹೊಲವನ್ನು ಮೇಯ್ದಂತೆ ಎಂಬ ಗಾದೆಗೆ ಸೂಕ್ತವಾಗಿರುವಂತಹ ಸುದ್ದಿ. ಮತ್ತು ತಿಂಗಳಿಂದ ಯಾವುದೇ ಸಾಮಾನ್ಯ ಸಭೆ ಮಾಡದೆ ಸಭೆ ನಡೀತಿರುವ ಹಾಗೆ ಗ್ರಾಮ ಪಂಚಾಯಿತಿ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿರುವಂತಹ PDO ಕೆಡಿಪಿ ಮೀಟಿಂಗ್ ಅಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಗಂಡ ಹಾಜರು, ಪತ್ನಿಯ ಪವರ್ ಪತಿ ಉಪಯೋಗಿಸಿದ್ರ ಈ ಪಂಚಾಯಿತಿಯಲ್ಲಿ. ಪಂಚಾಯಿತಿ ರಾಜ್ ಆರ್ಟ್ ಪ್ರಕಾರ ಪತ್ನಿಯ ಗ್ರಾಮ ಪಂಚಾಯಿತಿ ಅಧಿಕಾರವನ್ನು ಪತಿಯು ಉಪಯೋಗಿಸಬಾರದು ಎಂಬ ಕಾನೂನು ಇದ್ರೂ ಇಲ್ಲಿ ಆಗಿದೆಯಾ ದುರುಪಯೋಗ?
ಸರ್, ದಾಖಲೆಗಳನ್ನ ಕೊಟ್ಟಿದ್ದೀರಿ, ಹಣ ವರ್ಗಾವಣೆ ಆಗಿರೋದು ಅದೆಲ್ಲ ನೀವು ನೋಡಿ.
ಮೇಡಮ್, ಹಣ ವರ್ಗಾವಣೆ ಆಗಿರೋದು ಸಾಮಾನ್ಯ ಸಭೆ ನಡೀತಾ ಇದೆ.
ಆ, ಇದು ಸಾಮಾನ್ಯ ಸಭೆ ಒಂಬತ್ತು ತಿಂಗಳಾಗಿದೆ ಸರ್. ಈಗ ಆ, ಯಾವಾಗ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಸಾಮಾನ್ಯ ಸಭೆ ಇವಾಗ ನೆಕ್ಸ್ಟ್ ಮಂತ್ ಇದೆ ಅಂತ ಹೇಳ್ತಾರೆ. ನಾನು ಅದರಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಇದೆ, ಪಂಚಾಯತಿ ಮೆಂಬರ್ಸ್ ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ನಾನು ಹೇಳ್ತೀನಿ ಆ, ಆ, ಏನು ಬಿಲ್ಸು ಮತ್ತೆ ಡಿ ಸಿ ಬಿಲ್ಸ್ ಮತ್ತೆ ಫಾರ್ ಶೀಟ್ಸ್ ಇದನ್ನೆಲ್ಲ ನಮಗೆ ಡೀಟೇಲ್ ಆಗಿ ಖರ್ಚು ವೆಚ್ಚಗಳನ್ನ ಹೇಳಬೇಕು ಅಂದಾಗ ನೆಕ್ಸ್ಟ್ ಡೇ ಆ ಮೀಟಿಂಗ್ ಕ್ಯಾನ್ಸಲ್. ಸೊ ಇದೇ ರೀತಿ ಆ, ಒಂಬತ್ತು ತಿಂಗಳಾಗಿದೆ ಸರ್ ಸಾಮಾನ್ಯ ಸಭೆ ನಡೆದು. ಇದುವರೆಗೂ ಸಾಮಾನ್ಯ ಸಭೆ ನಡೆದಿಲ್ಲ. ಮತ್ತೆ ಮಕ್ಕಳ ಸಭೆ ಆಗಿದೆ, ನಮಗೆ ಮಾಹಿತಿನೇ ಇಲ್ಲ ಆ ಮಕ್ಕಳ ಸಭೆಯ ಬಗ್ಗೆ. ಈವನ್ ನಾನು ಟೀಚರ್ಸ್ನ ಕೂಡ ಕೇಳಿದೀನಿ, ಆ, ಏನಾದ್ರು ನಡೀತಾ ಅಂತ. ಅವರು ಕೂಡ ಆ, ಹೇಳಿದ್ದಾರೆ. ಆ ರೆಕಾರ್ಡಿಂಗ್ಸ್ ಕೂಡ ಇದೆ ನಮ್ಮ ಹತ್ರ, ಟೀಚರ್ಸ್ ಹೇಳಿರೋಂಥದ್ದು. ಅವರು ಕೂಡ ಹೇಳಿದ್ದಾರೆ ಮಕ್ಕಳ ಸಭೆ ಯಾವುದು ನಡೆದಿಲ್ಲ ಅಂತ. ಇದನ್ನ ಫೇಕ್ ಫೋಟೋಗಳನ್ನ ಹಾಕಿ ಆರ್ ಡಿ ಪಿ ಆರ್ಗೆ ಸಬ್ಮಿಟ್ ಮಾಡಿದ್ದಾರೆ. ಇಂತಹ ಎಷ್ಟೋ ಆ, ಅವ್ಯವಹಾರಗಳು ನಡೆದಿದೆ ಸರ್. ಸಾಮಾನ್ಯ ಸಭೆ ನಡೆಸದೆ ಒಂಬತ್ತು ತಿಂಗಳಿಂದ ಕಾಲಹರಣ ಆಗಿರ್ಬೋದು, ಅಥವಾ ಏನು ಸ- ಸಿಬ್ಬಂದಿ ವರ್ಗಕ್ಕೆ ಹಣ ಟ್ರಾನ್ಸ್ಫರ್ ಆಗಿರ್ಬೋದು, ಆ ಅಥವಾ ಇನ್ನೊಂದಷ್ಟು ಸಮಸ್ಯೆಗಳನ್ನ ಹೊತ್ತು ನಾವು ಸಿ ಒ ಅವ್ರಿಗೆ ಮನವಿಯನ್ನ ಕೊಟ್ಟಿದ್ದೀರಿ. ಆ ಅವರು ನೂರು ದಿವಸ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ, ಏನು ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀರಿ ಅಂತ ಬೇರೆ ಬೇರೆ ಇಲಾಖೆಯವರಿಗೆ ರಿಪೋರ್ಟ್ ಮಾಡಿದ್ದಾರೆ. ಸೊ ಇದ್ರ ನಂತರನೂ ನಮಗೆ ಸಮಸ್ಯೆ ಬಗೆಹರಿದಿಲ್ಲ ಅಂದ್ರೆ ಹೋರಾಟ ಮಾಡುವಂತ ನಿರ್ಧಾರ ಅಂತೂ ಆಗಿದೆ.
ಅಧಿಕಾರವನ್ನು ಚಲಾಯಿಸ್ತಾರೆ ಅಂದ್ರೆ ಮಹಿಳೆಯರಿಗೆ ನಾವು ಕೊಡ್ತಿರುವಂತಹ ಗೌರವ ಆದ್ರೂ ಹೇಗೆ? ಅದರಲ್ಲೂ ಮಹಿಳೆಯರ ಪತಿ ಅಂದ್ರೂ ದರ್ಪ ತೋರುವುದು ಅವರ ಘನತೆಗೆ ಸರಿಯೇ? ಇಲ್ಲಿ ನೋಡಿದ್ದು ಅದೇ ಕೆಡಿಪಿ ಮೀಟಿಂಗ್ ಅಲ್ಲಿ ಮಹಿಳಾ ಸದಸ್ಯ ಪರವಾಗಿ ಅವರ ಪತಿ ಹಾಜರು ಇದ್ದಕ್ಕೆ ನೀಡಿದ್ರ PDO. ಮಹಿಳಾ ಸದಸ್ಯರು ತಮ್ಮ ಗ್ರಾಮಕ್ಕೆ ಅಭಿವೃದ್ಧಿ ಕೇಳಿದ್ರೆ ಅನುದಾನ ಇಲ್ಲ ಎಂದ PDO. ನಾರಾಯಣ ಸ್ವಾಮಿ ಎಂಬ ಗ್ರಾಮ ಪಂಚಾಯಿತಿಯ ನೌಕರರ ಹೆಸರಿಗೆ ವಿವಿಧ ದಿನಾಂಕಗಳಲ್ಲಿ ಹಣದ ವರ್ಗಾವಣೆ. ಇದನ್ನು ಪ್ರಶ್ನೆ ಮಾಡಿದರೆ ಬೈರಸಂದ್ರ ಚುನಾಯಿತ ಪ್ರತಿನಿಧಿಯನ್ನೇ ಬೈಕಟ್ಟು ಕಾಡುವ ರೀತಿಯಲ್ಲಿ ವ್ಯವಹರಿಸಿದ. ಇದನ್ನು ಕಂಡು ಕರ್ನಾಟಕ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಕ್ಷೇಮಾಭಿವೃದ್ಧಿಯ ಸಂಘ chikkaballapura ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಮನವಿ ಮಾಡಿ PDO ಬಗ್ಗೆ ದಾಖಲೆ ಸಮೇತ ಆರೋಪ ಮಾಡಿದ್ದಾರೆ. ಇನ್ನು ಸಂಘದ ರಾಜ್ಯಾಧ್ಯಕ್ಷರಾದ ಸಣ್ಣಕ್ಕೆ ಲಕ್ಷ್ಮಣ್ ರವರು ಮಾತನಾಡಿ, ಜನಪ್ರತಿನಿಧಿಗಳ ಮಾತಿಗೆ ಕಿಮ್ಮತ್ತು ಕೊಡದೆ ಅಧಿಕಾರಿಗಳು ಹಾಗೂ ಭ್ರಷ್ಟತನದ ಅಧಿಕಾರಿಗಳನ್ನು ಕೂಡಲೇ ವಜಾ ಮಾಡಬೇಕು ಮತ್ತು ತನಿಖೆಯನ್ನು ಮಾಡಬೇಕು, ಸಾರ್ವಜನಿಕರ ಸ್ವತ್ತನ್ನು ಕಾಪಾಡಬೇಕು ಅಂತ ತಿಳಿಸಿದ್ದಾರೆ.
ಈ ವಿಚಾರವಾಗಿ chikkaballapura ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮೂರು ದಿನಗಳ ಗಡುವನ್ನು ಕೇಳಿದ್ದಾರೆ.
ಸಭೆಗಳನ್ನು ನಡೆಸದೆ, ಸಾಮಾನ್ಯ ಸಭೆಗಳನ್ನು ನಡೆಸದೆ, ಯಾವುದೇ ಒಂದು ಸದಸ್ಯರಿಗೆ ಗಮನಕ್ಕೆ ತರದೆ ನಿರಂತರವಾಗಿ ವರ್ಗಾವಣೆಯನ್ನು ಮಾಡಿರೋದು ಒಂದು. ಆ ಆನಂತರ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳಲ್ಲಿ ನಡೆದಂತಹ ಸಾಮಾನ್ಯ ಸಭೆ ಇವತ್ತಿನವರೆಗೂ ಒಂದು ಸಾಮಾನ್ಯ ಸಭೆಯನ್ನು ನಡೆಸಿರುವುದಿಲ್ಲ. ಆ ಒಂದು ಸಾಮಾನ್ಯ ಸಭೆಯನ್ನು ನಡೆಸದೇ ಇದ್ರೆ ಗ್ರಾಮ ಪಂಚಾಯತಿಯನ್ನ ಸೂಪರ್ ಸೀಡ್ ಮಾಡಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ಆಕ್ಟ್ ಅಲ್ಲೇ ಇದೆ. ನಂತರ ಇನ್ನಿತರ ಸಣ್ಣ ಪುಟ್ಟ ಒಂದು ಕೆಡಿಪಿ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಪತಿಯನ್ನ ಕೂರಿಸಿಕೊಂಡು ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಆ ಸಭೆಯನ್ನು ನಡೆಸಿರ್ತಕ್ಕಂಥದ್ದು. ಅದನ್ನ ಈಗಾಗಲೇ ನಾವು ಆಯುಕ್ತರು ಒಂದು ಗಮನಕ್ಕೆ ತಂದರೂ ಕೂಡ ತನಿಖೆಯನ್ನು ನಡೆಸ್ತೇವೆ, ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ ಅಂತ ಹೇಳಿ ಇವತ್ತಿನವರೆಗೆ ಯಾವುದೇ ಕ್ರಮ ಆಗಿರ್ಲಿಲ್ಲ. ಆದ್ರೆ ಈ ದಿನ ಏನಾಗಿದೆ, ನಾವು ಪ್ರತಿಯೊಂದಕ್ಕೂ ದಾಖಲೆಯನ್ನು ಒದಗಿಸಿದ್ದೇವೆ. ಆ ದಾಖಲೆಯನ್ನು ಒದಗಿಸಿರೋದನ್ನ ನೋಡಿದ್ರೆ ಈ ದಿನ ನಾವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದಾಗ ಅವರು ಎರಡು ದಿನಗಳ ಕಾಲ ಕಾಲಾವಕಾಶವನ್ನ ಕೊಡಿ, ನಾವು ಒಂದು ನುರಿದಂತ ಅಧಿಕಾರಿಗಳನ್ನ ಗ್ರಾಮ ಪಂಚಾಯತ್ಗೆ ತನಿಖೆ ಮಾಡಿಸುವ ಮುಖಾಂತರ, ಅಧಿಕಾರಿಗಳೊಂದಿಗೆ ತನಿಖೆ ಮಾಡಿಸುವ ಮುಖಾಂತರ ನಾವು ಏನಿದೆ ಅದನ್ನ ನಾವು ತಿಳ್ಕೊಂಡು ಕ್ರಮ ತಗೋಬೇಕು, ಏನ್ ಮಾಡ್ಬೇಕು ಅಂತ ನಿಮಗೆ ನಾವು ಉತ್ತರ ಕೊಡ್ತೇವೆ, ಪಾರದರ್ಶಕವಾಗಿ ತನಿಖೆಯನ್ನು ನಡೆಸ್ತೇವೆ ಅಂತೇಳಿ ನಮಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಭರವಸೆಯ ಮೇರೆಗೆ ಇವತ್ತು ನಾವು ಮೂರು ದಿನಗಳ ಕಾಲ ಕಾಯ್ತೇವೆ. ಆ ಮೂರು ದಿನ ಮೂರು ದಿನಗಳ ಕಾಲ ಕಾದ್ಮೇಲೆ ನಂತರ ನಮ್ಗೆ ಏನಾದ್ರೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಒಂದು ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ಲೋಕೇಶ್. ನಾನು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿಂದ ಬಂದಿದ್ದೀನಿ. ನಮ್ಮ ಕರ್ನಾಟಕ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. ಸಾಕಷ್ಟು ನಾಲ್ಕು ವರ್ಷಗಳಿಂದ ನಮ್ಮ ಶಶಿಕಲಾ ಮೇಡಮ್ ಅವರು ಈ ಅವ್ಯವಸ್ಥೆಯ ಬಗ್ಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಇದುವರೆಗೂ ನ್ಯಾಯ ಸಿಗ್ಲಿಲ್ಲ. ಅವರು ಹೋರಾಟ ಮಾಡ್ತಾ ಇರೋದು ಅವರ ವೈಯಕ್ತಿಕವಾಗಿ ಅಲ್ಲ, ಸಾರ್ವಜನಿಕರ ಪರವಾಗಿ ಮತ್ತೆ ಈ ಒಂದು ಏನು ಆಡಳಿತ ಒಂದು ಸುವ್ಯವ ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ಲಿ ಅನ್ನೋದ್ರ ಉದ್ದೇಶದಿಂದ ಅವರು ಹೋರಾಡ್ಕೊಂಡು ಬಂದ್ರು. ನಾವು ಕೂಡ ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದನ್ನ ಸಾಕಷ್ಟು ನಾವು ಕೇಳ್ತಾ ಬಂದಿದ್ದೀವಿ. ಆ ಯಾವುದು ಕೂಡ ಯಾವುದೇ ಅಧಿಕಾರಿ ವರ್ಗದವರು ಕೂಡ ಈ ಒಂದು ವ್ಯವಸ್ಥೆಯನ್ನ ಸರಿಪಡಿಸಿ ಆ ಪಂಚಾಯತಿಯಲ್ಲಿ ಸರಿಯಾದ ಒಂದು ಆಡಳಿತ ನಡೆಸೋದಕ್ಕೆ ಯಾರು ಕೂಡ ಸೂಕ್ತ ಕ್ರಮವಾಗಿ ತಗೊಂಡಿಲ್ಲ. ಸೊ ಈ ಒಂದು ಉದ್ದೇಶದಿಂದ ನಾವೆಲ್ಲರೂ ಕೂಡ ಈ ಒಂದು ದಿನದಲ್ಲಿ ಆ ಎಲ್ಲರೂ ಸೇರಿ ನಾವು
ಸಾರ್ವಜನಿಕ ಹುದ್ದೆಯನ್ನು ಲಾಭದಾಯಕ ಹುದ್ದೆ ಮಾಡಿಕೊಳ್ಳಲು ಬಂದಿರುವ ಅಧಿಕಾರಿಗಳಿಗೆ ಎಚ್ಚರ, ಎಚ್ಚರ, ಎಚ್ಚರ. ಇದು ಪ್ರಜಾಪ್ರಭುತ್ವ. ಈ ಸಂದರ್ಭದಲ್ಲಿ ಸಂಘದ ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತಹ ಜಿಲ್ಲಾ ಅಧ್ಯಕ್ಷರುಗಳು ಹಾಗೂ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ಲೋಕೇಶ್. ನಾನು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿಂದ ಬಂದಿದ್ದೀನಿ. ನಮ್ಮ ಕರ್ನಾಟಕ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ.
ಆ, ಸಾಕಷ್ಟು ಆ, ನಾಲ್ಕು ವರ್ಷಗಳಿಂದ ನಮ್ಮ ಶಶಿಕಲಾ ಮೇಡಮ್ ಅವರು ಈ ಅವ್ಯವಸ್ಥೆಯ ಬಗ್ಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಇದುವರೆಗೂ ನ್ಯಾಯ ಸಿಗ್ಲಿಲ್ಲ. ಅವರು ಹೋರಾಟ ಮಾಡ್ತಾ ಇರೋದು ಅವರ ವೈಯಕ್ತಿಕವಾಗಿ ಅಲ್ಲ, ಸಾರ್ವಜನಿಕರ ಪರವಾಗಿ ಮತ್ತೆ ಈ ಒಂದು ಆ, ಏನು ಆಡಳಿತ ಒಂದು ಸುವ್ಯವ ಆ, ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ಲಿ ಅನ್ನೋದ್ರ ಉದ್ದೇಶದಿಂದ ಅವರು ಹೋರಾಡ್ಕೊಂಡು ಬಂದ್ರು. ನಾವು ಕೂಡ ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದನ್ನ ಸಾಕಷ್ಟು ನಾವು ಕೇಳ್ತಾ ಬಂದಿದೀವಿ. ಆ, ಯಾವುದು ಕೂಡ ಯಾವುದೇ.
ಎಲ್ರಿಗೂ ನಮಸ್ಕಾರ. ಏನೋ ಇವತ್ತಿನ ಒಂದು ನಮ್ಮ ಶಿವ ಸಾಹೇಬರಿಗೆ ಏನು ಮಾನ ಮನವಿ ಕೊಟ್ಟಿದ್ದೀವೋ ಅದ್ರ ಸಂಬಂಧಪಟ್ಟಂತೆ sidlaghatta taluk ಜಯವೆಂಕಟಾಪುರ ಪಂಚಾಯತಿಗೆ ಸಂಬಂಧಪಟ್ಟಂತೆ ಏನು ವಿಚಾರಗಳಿದಾವೆ P D O Katyayani madam ಅವರ ವಿರುದ್ಧ, ಅದು ಆ, ಸತ್ಯವಾದ ಸತ್ಯವಾಗಿರುತ್ತೆ. ಆ, ಒಂದು ನಾಗರಿಕನಾಗಿ, ಬೈರಸಂದ್ರದ ನಾಗರಿಕನಾಗಿ ನಾನು ಹೇಳೋದೇನಂದ್ರೆ, ಬೈರಸಂದ್ರ ಗ್ರಾಮಕ್ಕೆ ಮೊದಲಿನಿಂದಲೂ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಅದರಲ್ಲಿ ಮೇಡಮ್ ಅವರು, ಶಶಿಕಲಾ ಮೇಡಮ್ ಅವ್ರು ಗೆದ್ದಾಗಿಂದ ತುಂಬಾ ಅವರು ವೈಯಕ್ತಿಕವಾಗಿ ತಗೊಂಡು ಅದನ್ನ ಬೋರ್ ಬೋರ್ವೆಲ್ ಹಾಕ್ಸಿ ನೀರನ್ನು ಕೂಡ ಬಿಟ್ಟಿರ್ತಾರೆ. ಆದ್ರೆ ಮುಂದಿನ ಆ, ಹೋಗ್ತಾ ಏನಾಗಿದೆ ಅಂದ್ರೆ, ಅವರು ಒಂದು ಕಾರ್ಯವೈಖರಿ ವೈಖರಿಗಳನ್ನ ಸಹಿಸದೆ ಊರಿನ ಕೆಲವರು ಅವ್ರ ವಿರುದ್ಧವಾಗಿ ಆ, ಕ- ಕುತಂತ್ರಗಳು ಮಾಡಿ ಮತ್ತೆ ಆ ಪಿ ಡಿ ಒ ಕಾತ್ಯಾಯನಿ ಅವರು ಅವ್ರಿಗೆ ಸ್ಪಂದಿಸದೆ, ಕೆಲಸಕ್ಕೆ ಕೆಲಸ ಕಾರ್ಯಗಳಿಗೆ ಸ್ಪಂದಿಸದೆ ಅವರ ಒಂದು ಅಂಬೇಡ್ಕರ್ಗೆ ವಿರೋಧಿ ಅಂತ ಹೇಳ್ಬಿಟ್ಟು ಅವರು ಒಂದು ಪ- ಪ- ಇದು ಪತ್ರಿಕಾ ಪ್ರಕಟಣೆ ಮಾಡಿರ್ತಾರೆ.
ತಪ್ಪು ಹೇಳಿಕೆ, ತಪ್ಪು ಹೇಳಿಕೆ, ತಪ್ಪು ಹೇಳಿಕೆ.
ಆ, ಅದು ಹೇ- ತ- ಪ್ರಕಟಣೆ ಮಾಡಿಸಿರ್ತಾರೆ. ಅದು ಸತ್ಯಕ್ಕೆ ದೂರವಾಗಿರುತ್ತೆ. ಅವರು ಗ್ರಾಮದಲ್ಲಿ ನಮ್ಮ ದಲಿತ ಮಕ್ಕಳಿಗೆ ಒಂದು ಪುಸ್ತಕ ಕೊಡ್ಸೋದಿರ್ಬೋದು, ಅವ್ರಿಗೆ ಒಂದು ಆ ಸ್ಕೂ ಟ್ಯೂಷನ್ಸ್ ಮಾಡಿಸೋದಿರ್ಬೋದು, ಒಂದು ಗ್ರಾಮದಲ್ಲಿ ದಲಿತರಿಗೆ ತುಂಬಾ ಆಪ್ತರಾಗಿದ್ದಾರೆ.
ಹಾಸ್ಪೆಟ್ಲ್,
ಅವರು ತುಂಬಾ ಕೆಲಸಗಳನ್ನು ಮಾಡೋದ್ರಲ್ಲಿ ಆ, ಒಂದು ಆ, ಉನ್ನತ ಮಟ್ಟದಲ್ಲಿದ್ದಾರೆ.
ಹಾಸ್ಪೆಟ್ಲ.
ಅಂತವ್ರಿಗೆ ಆ, ಮತ್ತೆ ಮೊನ್ನೆ ರೀಸೆಂಟ್ ಆಗಿ.